ಮಿತ್ರರೇ ನಮಸ್ಕಾರ. ನಾನು ಶಿವರಾತ್ರಿ ದಿನ ಯಾವತ್ತು ರಾತ್ರಿ ನಿದ್ದೆ ಕೆಟ್ಕೊಳ್ಳಲ್ಲ, ಬೆಳಗ್ಗೆ ಮತ್ತೆ ಬೇಗ ಎದ್ದು ಕೆಲಸ ಮಾಡಬೇಕು ಅಂತೆಲ್ಲ. ಆದ್ರೆ ಇವತ್ತು ಮಲಗಬೇಕು ಅಂದ್ರೂ ನಿದ್ದೆ ಬರ್ತಿಲ್ಲ. ಟಿವಿಗಳಿಗೆ ಕಣ್ಣು ಹಚ್ಕೊಂಡು ಕೂತಿದ್ದೀನಿ, ಟ್ವಿಟರ್ಗಳ ಮುಂದೆ ಕೂತಿದ್ದೀನಿ. ಹ್ಮ್ ಒಂದೇ ಒಂದ್ ನನ್ಗೇನ್ ಅನ್ಸುತ್ತೆ ಅಂತಂದ್ರೆ, ನಾಳೆ ಬೆಳಗ್ಗೆ ನಮ್ಗಾಗತ್ತೆ, ಆದ್ರೆ ಬೆಳಗ್ಗೆ ಅನ್ನೋದು ಪಾಕಿಸ್ತಾನಕ್ಕೆ ಆಗುತ್ತೋ ಇಲ್ವೋ ಅನ್ನೋದನ್ನ ಕಾಯ್ತಾ ಕೂತಿದ್ದೀನಿ. ಈ ತರದ ರಾತ್ರಿ ನನ್ನ ಜೀವಮಾನದಲ್ಲಿ ಮತ್ತೆಂದೂ ಬರ್ಲಿಕ್ಕಿಲ್ಲ ಅಂತ ಒಂದು ಅಂದಾಜಿರೋದ್ರಿಂದ ನಾನು ಕೂಡ ಇವತ್ತು ರಾತ್ರಿ ಜಾಗರಣೆ ಮಾಡೇ ಬಿಡೋಣ ಅಂತ ಕೂತಿದ್ದೀನಿ. ಸಣ್ಣಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ ಏನಾಗ್ತಿದೆ ಅಂತ. ನಾನು ರಾತ್ರಿ ಊಟಕ್ಕೆ ಅಂತ ಕೂತ್ಕೊಳ್ಳುವಾಗ ಟಿವಿ ಆನ್ ಮಾಡಿದಾಗ ಗಾಬರಿ ಆಯ್ತು. ಯಾಕೆ ಅಂತಂದ್ರೆ ಜಮ್ಮು ಮೇಲೆ ಪಾಕಿಸ್ತಾನದ ನಿರಂತರವಾದ ಅಟ್ಯಾಕ್ ಆಗ್ತಿತ್ತು. ಅವರು ಕೆಲವೊಂದ್ಸಲ ಮಿಸೈಲ್ಗಳ ಮೂಲಕ, ಕೆಲವೊಂದ್ಸಲ ಡ್ರೋನ್ಗಳ ಮೂಲಕ ಅಟ್ಯಾಕ್ ಮಾಡುವಂತ ಪ್ರಯತ್ನ ಮಾಡ್ತಿದ್ರು ಅನ್ನೋ ಸುದ್ದಿ ಕೇಳಿದ ಗಾಬರಿ ಆಯ್ತು. ಆದ್ರೆ ಆನಂತರ ಗೊತ್ತಾಯ್ತು, ಸರಿಸುಮಾರು ನನ್ನ ಅಂದಾಜಿನ ಪ್ರಕಾರ ಹೆಚ್ಚು ಕಡಿಮೆ ಹದಿನಾರರಿಂದ ಇಪ್ಪತ್ತು ಅಟ್ಯಾಕ್ ಗಳನ್ನ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಪೂರ್ತಿಯಾಗಿ ತಡೆದಿದೆ ಮತ್ತು ನ್ಯೂಟ್ರಲೈಸ್ ಮಾಡಿದೆ ಅಂತ. ಅಟ್ಯಾಕ್ ಮಾಡಬೇಕು ಅಂತಿದ್ದಿದ್ದು ಯಾವುದಕ್ಕೆ? ನಮ್ಮ ಯೂನಿವರ್ಸಿಟಿಗಳ ಮೇಲೆ, ಅಂಡ್ then ನಮ್ಮ ನಮ್ಮ ವಿಶೇಷವಾಗಿ ಭಾರತದ ಯಾವ್ಯಾವ್ದು ಸೇನಾ ಠಾಣೆಗಳಿಗೋ ಅದರ ಮೇಲೆ ಏರ್ಪೋರ್ಟ್ ಅನ್ನ ಗುರಿಯಾಗಿಟ್ಕೊಂಡು ಅಟ್ಯಾಕ್ ಮಾಡಬೇಕು ಅಂತಿದ್ದಾರೆ ಅಂತಂದ್ರೆ ಅದರ ಅರ್ಥ they are on war ಅಂತ. ನಾವು ಏನ್ ಹೇಳಿದ್ವಿ ಮೊದಲನೇ ದಿನ, ನಾವು ವಾರ್ ಮಾಡ್ತಾ ಇಲ್ಲ, ಒಂಬತ್ತು ಠಾಣೆಗಳನ್ನ ಗುರುತಿಸಿ ಹೊಡಿತಾ ಇದ್ದೀವಿ, ಇದು ಬರೀ ಟೆರರ್ನ ಮೇಲೆ ಯುದ್ಧ ಅಂತ. ಆದ್ರೆ ಟೆರರಿಸಂ ಮೇಲೆ ಯುದ್ಧ ಅಂತ ನಾವು ಹೇಳಿದ್ದನ್ನ Pakistan ಇದನ್ನ ವಾರ್ ಮಾಡ್ತೀವಿ ಅಂತ ತೆಗೆದುಕೊಂಡು ಹೋಯ್ತು. ಟೆರರಿಸ್ಟ್ಗಳನ್ನು ಕೊಂದಿದ್ದೀರಾ ಅಂತಂದ್ರೆ ನನ್ಗೇನು ಆಗ್ಬೇಕಾಗಿಲ್ಲ ಅಂತ Pakistan ಹೇಳಿದಿದ್ರೆ ಇದರ ಕಥೆನೇ ಬೇರೆ ಇರ್ತಿತ್ತು. ಆದ್ರೆ ಇವತ್ತು ಹಂಗಲ್ಲ ಮಿತ್ರ. ನನ್ಗೆ ಬಹಳ ಸಂತೋಷದಿಂದ ನೀವು ಕೂಡ ಹೆಮ್ಮೆ ಪಡಬೇಕು. ಮೊದಲಿಗೆ ನಾವು ಡ್ರೋನ್ಗಳ ಅಟ್ಯಾಕ್ ಮಾಡಿದ್ವಿ, ಅದರ ಜೊತೆಗೆ ಏರ್ ಫೋರ್ಸ್ ಪೂರ್ಣ ಪ್ರಮಾಣದಲ್ಲಿ ಜೊತೆ ಕೊಡ್ತು. ಅದಾದ ನಂತರ Pakistan ಎಲ್ ಒ ಸಿ ಯಲ್ಲಿ ಅದು ಶೆಲ್ಲಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದಾಗ ನನ್ನ ದೇಶದ ಜವಾನರು ಅಂತಂದ್ರೆ ಯಾರು ಆರ್ಮಿಯಲ್ಲಿದ್ದಾರೋ ಭೂಸೇನೆಯಲ್ಲಿದ್ದಾರೋ ಅವ್ರು ರಿಟಾಲಿಯೇಟ್ ಮಾಡಿದ್ರು. ಮತ್ತು ಈಗ ಬರ್ತಾ ಇರುವಂತ ಸುದ್ದಿ ಏನು ಅಂತಂದ್ರೆ I N S Vikrant ಸೇರಿದಂತೆ ಇಪ್ಪತ್ತಾರು ಭಾರತದ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳು ಯುದ್ಧಕ್ಕೆ ಸಿದ್ಧವಾಗಿ ನಿಂತಿವೆ. ಮತ್ತು ಅವ್ರು ಹೇಳಿದ್ದಾರೆ, ನಾವು ಅಗ್ರೆಸಿವ್ ಆಗಿದ್ದೀವಿ, ಆಲ್ ಔಟ್ ಯುದ್ಧಕ್ಕೆ ಸಿದ್ಧವಾಗಿದ್ದೀವಿ ಅಂತ ನೇವಿ ಕನ್ಫರ್ಮ್ ಮಾಡ್ತಾ ಇದೆ. ಇವೆಲ್ಲ ಸುದ್ದಿ ಕೇಳಿದ್ರೆ ಒಂದು ಅದ್ಭುತವಾಗಿರುವಂತ ಕೋಆರ್ಡಿನೇಟೆಡ್ ಅಟ್ಯಾಕ್ ಅನ್ನ ಭಾರತ ಮಾಡಿದೆ. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಈ ತರದ ಒಂದು ಕೋಆರ್ಡಿನೇಟೆಡ್ ಅಟ್ಯಾಕ್ ಆಗಿತ್ತು. ಅದಾದ ನಂತರ ಇವತ್ತೇ ಮೊದಲನೇ ಬಾರಿಗೆ ಇಷ್ಟು ವರ್ಷಗಳ ನಂತರ ಭಾರತ ಒಂದು ಕೋಆರ್ಡಿನೇಟೆಡ್ ಅಟ್ಯಾಕ್ ಗೆ ಸಿದ್ಧವಾಗಿದೆ. ಮತ್ತು ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಯಾವ ತರದ ಪ್ರಿಪರೇಷನ್ ಇತ್ತು ಅದಕ್ಕಿಂತಲೂ ಒಂದು ತೂಕ ಹೆಚ್ಚು ಪ್ರಿಪರೇಷನ್ ಭಾರತ ಮಾಡಿಕೊಂಡಿದೆ ಅಂತ ಎಂತವನಿಗೂ ಅನ್ಸತ್ತೆ. ನಾನು ಸುಮ್ಮನೆ ನಿಮ್ಗೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ ಭಾರತದ ಒಟ್ಟಾರೆ ತಯಾರಿ ಹೇಗಿದೆ ಅಂತ. ಇಲ್ಲಿ ಕಾಣ್ತಾ ಇರೋದು ಭಾರತ, ರಾಜಸ್ಥಾನ, ಪಂಜಾಬ್, ಹರಿಯಾಣ, ಇದು ನೋಡ್ತೀವಲ್ಲ, ಜಮ್ಮು ಕಾಶ್ಮೀರ, ಇದು ಭಾರತ. ಇದು Pakistan. ಇಷ್ಟು ಭಾಗ ಪಾಕಿಸ್ತಾನದ ಆ ಭಾಗದಲ್ಲಿ ಅಫ್ಘಾನಿಸ್ತಾನ, ಇಲ್ಲಿ ನಿಮ್ಗೇನ್ ಕಾಣುತ್ತೋ ಈ ಭಾಗದಲ್ಲಿ ಅಫ್ಘಾನಿಸ್ತಾನ ಇದೆ. ಇಷ್ಟು ಪಾಕಿಸ್ತಾನದ ಭಾಗ ಇದೆ. ನಾವು ಭಾರತೀಯರಿಗೆ ಅಟ್ಯಾಕ್ ಮಾಡ್ತಿರೋ ಜಾಗಗಳು ಯಾವ್ದಿವೆ ಅಂತಂದ್ರೆ, ಪೇಶಾವರ್ನಲ್ಲಿ ನಾವು ಅಟ್ಯಾಕ್ ಮಾಡಿದ್ದೀವಿ. ಪೇಶಾವರ್ ಆದ ನಂತರ ಇಲ್ಲಿರುವಂತ ರಾವಲ್ಪಿಂಡಿಯ ಮೇಲೆ ಅಟ್ಯಾಕ್ ಮಾಡಿದ್ದೀವಿ. ನಾವು ಮುಲ್ತಾನಿನ ಭಾಗದಲ್ಲಿ ಅಟ್ಯಾಕ್ ಮಾಡಿದ್ದೀವಿ. ನಾವು ನಿನ್ನೆ ಅಟ್ಯಾಕ್ ಮಾಡಿದಾಗ ಒಂಬತ್ತು ಪ್ಲೇಸ್ಗಳಲ್ಲಿ ಈ ಭಾಗವನ್ನ ವಿಶೇಷವಾಗಿ ಕಾನ್ಸಂಟ್ರೇಟ್ ಮಾಡಿದ್ವಿ. ನಾವು ಲಾಹೋರನ್ನು ಕೂಡ ಗುರುತಿಸಿಕೊಂಡು ಈ ಭಾಗದಲ್ಲಿ ಅಟ್ಯಾಕ್ ಮಾಡಿ ಇಷ್ಟೂ ಭಾಗಗಳ ಮೇಲೆ ನಾವು ನೇರವಾಗಿ ಕಂಟ್ರೋಲ್ ಇಟ್ಕೊಂಡಿದ್ದೀವಿ. ಇದು ನೇರವಾಗಿ ಭಾರತವೇ ಕಂಟ್ರೋಲ್ ಇಟ್ಕೊಂಡಿರುವಂತದ್ದು. ಈಗ ನೇವಲ್ ಬೇಸ್ ಅಟ್ಯಾಕ್ ಇಲ್ಲಿಂದ ನಾವು ಗುಜರಾತಿನಿಂದ ಅಟ್ಯಾಕ್ ಮಾಡಿದೀವಿ. ಕರಾಚಿಯಲ್ಲಿ ನಾವು ಬ್ಲಾಸ್ಟ್ ಮಾಡಿದೀವಿ ಅನ್ನುವಂಥ ಸುದ್ದಿ ಬರ್ತಿದೆ. ಕರಾಚಿ ಪೋರ್ಟ್ ಅನ್ನ ಭಾರತೀಯರು ಧ್ವಂಸಗೊಳಿಸಿದ್ದಾರೆ ಅಂತ. ಇಲ್ಲಿಂದ ಆಚೆಗೆ ಬರೋದಷ್ಟೂ ಬಲೂಚಿಸ್ತಾನ. ಬಲೂಚಿಸ್ತಾನದಲ್ಲಿ ಯಾವಾಗ್ಲೂ ಗಲಾಟೆ ನಡೀತಾ ಇದೆ. ಮತ್ತು ಈಗ ಬಂದಿರುವಂತ ಸುದ್ದಿ ಏನು ಅಂತಂದ್ರೆ, ಈ ಕ್ವೆಟ್ಟಾ ಅನ್ನುವಂತ ಜಾಗ ಇದೆಯಲ್ಲ, ಇಲ್ಲಿ Pakistan ದ ಒಂದು ವಿಶೇಷವಾಗಿರುವಂತ ಬೇಸ್ ಇದೆ. ಬಲೂಚುಗಳು ಅದನ್ನ ವಶಪಡಿಸಿಕೊಂಡು ಅಲ್ಲಿರುವಂತ ಪಾಕಿಸ್ತಾನಿ ಸೈನಿಕರನ್ನ ಓಡಿಸಿದ್ದಾರೆ ಅಂತ. ಅಂದ್ರೆ ಕೆಳಭಾಗದಲ್ಲಿ ಕರಾಚಿಯನ್ನು ತಗೊಂಡಿದ್ದೀವಿ ಮತ್ತು ಅಫ್ಘಾನಿಸ್ತಾನಕ್ಕೆ ಹೊಂದಿಕೊಂಡ ಭಾಗದಲ್ಲಿ ಕ್ವೆಟ್ಟಾನ ಪಡ್ಕೊಂಡಿದ್ದೀವಿ ಮತ್ತು ಮೇಲ್ಭಾಗದಲ್ಲಿ ರಾವಲ್ಪಿಂಡಿಯಿಂದ ಹಿಡಿದು ನಾವು ಈ ಕಡೆಗೆ ಸಿಯಾಲ್ಕೋಟ್ನವರೆಗೆ ಅಷ್ಟೂ ಜಾಗವನ್ನ ನಾವು ನಿರಂತರವಾಗಿ ಬಾಂಬ್ ದಾಳಿ ಮಾಡ್ತಾ ಇದ್ದೀವಿ. Pakistan ಕ್ಕೆ ಎಲ್ಲಿ ತಪ್ಪಿಸ್ಕೊಳ್ಳಿಕ್ಕೂ ಜಾಗ ಇಲ್ಲದೆ ಇರೋ ತರದ ಎಲ್ಲ ದಿಕ್ಕುಗಳಿಂದಲೂ Pakistan ವನ್ನ ಕವರ್ ಮಾಡುವಂತದ್ದು ಇದೆಯಲ್ಲ. ಇನ್ನು ಅಫ್ಘಾನಿಸ್ತಾನದ ತೆಹರಿಕೆ ತಾಲಿಬಾನ್ Pakistan ಗಳ ಅಟ್ಯಾಕ್ ಏನಾದ್ರೂ ಶುರುವಾಯಿತು ಅಂತಂದ್ರೆ Pakistan ಟೋಟಲಿ ಟ್ರಾಪ್ಡ್. ಮಿತ್ರ, ನಾನು ನಿಮ್ಗೆ ಯಾಕೆ ನನಗೆ ರಾತ್ರಿ ಲೈವ್ ಬರಬೇಕು ಅಂತ ಅನ್ನಿಸ್ತು ಅಂತಂದ್ರೆ, Pakistan ವನ್ನ ಹೇಗೆ ಟ್ರ್ಯಾಪ್ ಮಾಡಲಾಗಿದೆ ಅಂತಂದ್ರೆ, ಸುತ್ತಲೂ ಎಲ್ಲ ದಿಕ್ಕುಗಳಿಂದ Pakistan ನ ಅಟ್ಯಾಕ್ ಮಾಡ್ಲಿಕ್ಕೋಸ್ಕರ ಭಾರತ ಸಿದ್ಧವಾಗಿದೆಯಲ್ಲ, ನನಗೆ ಆ ಸಿದ್ಧತೆಯನ್ನು ನೋಡಿ ಅನ್ನಿಸ್ತಾ ಇತ್ತು. ನರೇಂದ್ರ ಮೋದಿ ಹತ್ತು ದಿನ ತಗೊಂಡ್ರು, ಹನ್ನೆರಡು ದಿನ ತಗೊಂಡ್ರು, ಇನ್ನು ಏನ್ ಮಾಡ್ತಾ ಇದ್ದಾರೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ರು. ಆ ಪ್ರಶ್ನೆ ಮಾಡ್ತಿದ್ದವರಿಗೆಲ್ಲ ಸಮರ್ಥವಾದ ಉತ್ತರ ಸಿಕ್ಕಿದೆ, ಹೇಗೆ ಅಟ್ಯಾಕ್ಗೆ ಭಾರತ ಸಿದ್ಧವಾಗಿದೆ ಅಂತ. ಯಾವ ತರ ಈ ಈ ಗಲಾಟೆ ಈಗ ನಡೀತಾ ಇದೆ ಅನ್ನೋದನ್ನ ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಂಗೆ ಹೇಳಬೇಕು ಅಂತ ಬಹಳ ಅನ್ಸುತ್ತೆ. ನಾವು ನಿನ್ನೆ ತುಂಬಾ ಮಾತನಾಡ್ತಾ ಇದ್ವಿ, ಜೆ ಎಫ್ ಸೆವೆಂಟೀನ್ ಎರಡನ್ನ ಭಾರತ ಉರುಳಿಸಿದೆ ಅಂತ. ಆದ್ರೆ ಇವತ್ತು ಅದಕ್ಕೆ ಕನ್ಫರ್ಮೇಶನ್ ಸಿಕ್ಕಿದೆ. Pakistan ಹೇಳಿದೆ ನನ್ನ ಎರಡು ಜೆ ಎಫ್ ಸೆವೆಂಟೀನ್ ಗಳನ್ನ ಕಳ್ಕೊಂಡಿದೆ ಅಂತ. ಅದು ಹೇಳ್ಕೊಳ್ತಾ ಇರುವಾಗಲೇ ಎಫ್ ಸಿಕ್ಸ್ಟೀನ್ ಒಂದು Pakistan ಕ್ಕೆ ಉರುಳಿ ಬಿದ್ದಿದೆ, ಅದನ್ನ ಭಾರತೀಯರು ಹೊಡೆದು ಹಾಕಿದ್ದಾರೆ. ಪಠಾನ್ಕೋಟ್ ನಲ್ಲಿ ಇನ್ನೊಂದು ಜೆ ಎಫ್ ಸೆವೆಂಟೀನ್ ಹೊಡೆದಾಕಿದ್ದಾರೆ. ನನಗೆ ಸರಿಯಾದ ಕೌಂಟ್ ಸಿಕ್ತಿಲ್ಲ, ಬಟ್ ಒಟ್ಟಾರೆ ನನ್ನ ಅಂದಾಜಿನ ಪ್ರಕಾರ ಕನಿಷ್ಠ ಪಕ್ಷ ಐದು Pakistan ದ ವಿಮಾನಗಳಾದರೂ ಧರಾಶಾಯಿಯಾಗಿರಬೇಕು. Pakistan ದ ಎಫ್ ಸಿಕ್ಸ್ಟೀನ್ ಇಂದ ಬಿದ್ದಿರುವಂತ ಅಥವಾ ಸಿಕ್ಕಾಕೊಂಡಿರುವಂತ ಎಜೆಕ್ಟ್ ಆಗಿರುವಂತ ಒಬ್ಬ ಪೈಲಟ್ ಅಥವಾ ಇಬ್ಬರು ಪೈಲಟ್ಗಳು ಭಾರತದ ವಶದಲ್ಲಿದ್ದಾರೆ ಅನ್ನುವಂತ ಸುದ್ದಿ ಇದೆ. ಪ್ರಾಬಬ್ಲಿ ನಾಳೆ ಬೆಳಿಗ್ಗೆ ಅದರ ಬ್ರೀಫಿಂಗ್ ಆಗ್ಬೋದು, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು. ಮಿತ್ರ, ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಏನ್ ಅದ್ಭುತವಾಗಿದೆ ಅಂತಂದ್ರೆ, ಅದು ಆಕಾಶ ಇರ್ಬೋದು, ಅದು ಎಸ್ ಫೋರ್ ಹಂಡ್ರೆಡ್ ಸಿಸ್ಟಮ್ ಅನ್ನ ನಾವು ಡೆಪ್ಲಾಯ್ ಮಾಡಿರೋದಿರ್ಬೋದು. ಇದನ್ನ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಜೈಸಲ್ಮೇರ್ ಪಂಜಾಬಿನ ಜೈಸಲ್ಮೇರ್ನಲ್ಲಿ ಮೂವತ್ತು ಪಾಕಿಸ್ತಾನಿಯರ ಪಾಕಿಸ್ತಾನಿಯರ ಮೂವತ್ತು Drone Attack ಅನ್ನ ನ್ಯೂಟ್ರಲೈಸ್ ಮಾಡಿದೆ ಅಂತ ಕೇಳಿದಾಗ ಬಹಳ ಥ್ರಿಲ್ಲಿಂಗ್ ಅನ್ನಿಸ್ತಾ ಇತ್ತು. ಅಂದ್ರೆ ಇಡೀ ಭಾರತೀಯ ಸೇನೆ ಹೇಗೆ ನಿಂತು ಬಿಟ್ಟಿದೆ ಅಂತಂದ್ರೆ, ನಾವು ಬಿಟ್ಟು ಬಿಡದೆ Pakistan ವನ್ನ ಬಡಿಬೇಕು ಅಂತ ಒಂದಾಗಿ ಭಾರತೀಯ ಸೇನೆ ನಿಂತಿದೆ. L seventy anti aircraft ಸಿಸ್ಟಮ್ಗಳು ಕೆಲಸ ಮಾಡ್ತಾ ಇವೆ. ಇದೆಲ್ಲದರ ಜೊತೆಗೆ Pakistan ದ ಆರ್ಥಿಕತೆ ಎಷ್ಟು ವೇಗವಾಗಿ ಕುಸಿತಾ ಇದೆ ಅಂತಂದ್ರೆ, I am very happy to say, Pakistan ದ ಸ್ಟಾಕ್ ಮಾರ್ಕೆಟ್ ಏಳು ಸಾವಿರ ಪಾಯಿಂಟ್ ಕುಸಿದಿದೆ ಮತ್ತು Pakistan ದಲ್ಲಿ ಮೂರು ಸಾವಿರ ರೂಪಾಯಿಗಿಂತ ಹೆಚ್ಚು ಯಾರು ಕೂಡ ಕ್ಯಾಶ್ ವಿತ್ ಡ್ರಾಲ್ ಮಾಡುವಂಗಿಲ್ಲ ಅಂತ ಹೇಳಿ ಆಗಿದೆ. ಅದಕ್ಕೆ ಜನ ಲೈನ್ ನಿಂತಿದ್ದಾರೆ. Pakistan ದ ಬ್ಯಾಂಕ್ಗಳಲ್ಲಿ ದುಡ್ಡಿಟ್ರೆ ನಮ್ಗೆ ಕಳೆದು ಹೋಗೋದು ಖಾತ್ರಿ ಇದೆ ಅಂತ ದುಡ್ಡನ್ನು ತೆಗೆದು ಜೇಬಲ್ ಇಟ್ಕೊಂಡು ತಿರುಗಾಡೋಣ ಅಂತ ಅವ್ರು ಜೇಬಲ್ ಇಟ್ಕೊಳ್ಳಿಕ್ಕೆ ಹಠ ಮಾಡ್ತಾ ಇದ್ದಾರೆ. ಅದಕ್ಕೆ Pakistan ಅವರಿಗೂ ರಿಸ್ಟ್ರಿಕ್ಷನ್ ಹಾಕಿದೆ ಹಾಕಿದೆ ಅಂತ. ಇದು Pakistan ದ ಆರ್ಥಿಕ ಸ್ಥಿತಿ. ಆದ್ರೆ ಈ ದೇಶದ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಅಮೆರಿಕದ ಮಾರ್ಕ್ ರುಬಿಯೋ ಜೊತೆಗೆ ಮಾತುಕತೆ ನಡೆಸಿರುವಂತ ಸುದ್ದಿ ಬಂದಿತ್ತು. ಮಾರ್ಕ್ ರುಬಿಯೋ ಈ ದೇಶದ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಜೊತೆಗೆ ಮಾತಾಡಿದ ನಂತರ ಅವರು ಟ್ವೀಟ್ ಮಾಡಿದ್ದಾರೆ. ಅದರಲ್ಲಿ ಹೇಳಿದ್ದಾರೆ, ಅಮೆರಿಕ ನಮ್ಮ ಜೊತೆಗೆ ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ಕೊಡ್ತಾ ಇದೆ ಅಂತ. ಅದಕ್ಕೆ ಪೂರಕವಾಗಿ ಈಗ ತಾನೇ ಒಂದು ಪ್ರೆಸ್ ಮೀಟ್ ನಲ್ಲಿ ಅಮೆರಿಕ ಹೇಳಿದೆ, ಈ ಟೆರರ್ನ ಈ ಟೆರರಿಸಂ ನ ನಾವು ವಿರೋಧಿಸ್ತೀವಿ ಅಂತ ಅಮೆರಿಕ ಸ್ಪಷ್ಟವಾದ ಸಂದೇಶ ಕೊಟ್ಟಿದೆ. ಅಂಡ್ ಮಾತು ಕೇಳ್ತಾ ಇದ್ದೆ ನಾನು, ಮಾರ್ಕ್ ರೂಬಿಯೋ Pakistan ದ ಪ್ರಧಾನಮಂತ್ರಿಗಳ ಜೊತೆಗೆ ಮಾತನಾಡಿದ್ದಾರೆ. ಮಾತನಾಡಿ ಅಲ್ಲೂ ಕೂಡ ಎಚ್ಚರಿಕೆಯ ಸಂದೇಶವನ್ನು ಅವರಿಗೆ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಕೇಳಿದ್ದು ಬಹಳ ಸಂತೋಷ. ಅರೇಬಿಯಾದ ಮಂತ್ರಿ ಏನಿಲ್ಲಿದ್ರು ಅವರು Pakistan ಕ್ಕೆ ಹೋಗಿ ಅಲ್ಲಿನ ಪ್ರಧಾನಮಂತ್ರಿಗಳ ಜೊತೆ ನಾನು ಮಾತಾಡ್ತೀನಿ ಅಂತ ಕೂಡ ಹೇಳಿರೋದು ನೋಡಿದ್ರೆ, ಡಿ ಎಸ್ಕಲೇಷನ್ಗೆ ಇವರೆಲ್ಲ ಈಗ Pakistan ನನ್ನ ಸೇನಾ ನೆಲೆಗಳ ಮೇಲೆ ಅಟ್ಯಾಕ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. Pakistan ದ ವಿಮಾನಗಳು ನನ್ನ ಸರಹದ್ದನ್ನ ದಾಟಿ ಒಳಗ್ ಬಂದಿದೆ ಅಂತಂದ್ರೆ ಇದು ಇದು ಅವರು ಕೊಡ್ತಾ ಇರುವಂತ ಎಚ್ಚರಿಕೆ ಮತ್ತು ವಾರ್ ಕಂಡೀಷನ್ ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ ಅಂತ ಭಾರತ ಎಲ್ಲರಿಗೂ ಹೇಳಿರೋದು ಬಹಳ ವಿಶೇಷ. ಒಂದೇ ಒಂದು ನನಗೆ ಟೆನ್ಷನ್ ಇರೋದು ಏನು ಅಂತಂದ್ರೆ, ಅಥವಾ ಬಹಳ ಕಾಲ ಇರ್ಲಿಕ್ಕಿಲ್ಲ ಅದು, ಟರ್ಕಿಯಿಂದ ಅದಾಗ್ಲೇ ಒಂದು ಕಾರ್ಗೋ ವಿಮಾನ Pakistan ಕ್ಕೆ ಬಂದು ಲ್ಯಾಂಡ್ ಆಗಿದೆ ಅಂತ, ಅದ್ರ ಜೊತೆಗೆ ಅಮ್ಯುನಿಷನ್ ಬಂದಿರಬಹುದಾ, ಇವೆಲ್ಲವನ್ನು ನಾವು ಸ್ವಲ್ಪ ಗಮನಿಸಬೇಕು. ಟರ್ಕಿ ಅವತ್ತಿನಿಂದಲೂ ಕೂಡ ಒಂದ್ ಏನು ಅಂತಂದ್ರೆ, ಈಗ ನಾವು ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಮತ್ತು ಭಾರತೀಯರಾಗಿ ನಾವು ಡಿಸೈಡ್ ಮಾಡಬೇಕು, ಟರ್ಕಿಯ ಜೊತೆಗೆ ನಮಗಿರುವಂತ ಎಲ್ಲ ಸಂಬಂಧವನ್ನ ಕಡಿದುಕೊಳ್ಬೇಕು. ಟರ್ಕಿ, ನಾವು ಟರ್ಕಿಗೆ ಏನಾದ್ರೂ ಟ್ರಿಪ್ಪಿಗೆ ಹೋಗ್ತೀವಿ ಅಂತಾದ್ರೆ, ಫಾರ್ ಗಾಡ್ ಸೇಕ್ ಇನ್ ಮುಂದೆ ಟರ್ಕಿಗೆ ಟ್ರಿಪ್ಪಿಗೆ ಹೋಗಬೇಡಿ. ಅಜರ್ಬೈಜಾನ್ಗೆ ಬಹಳ ಜನ ಹೋಗ್ತಾರೆ, ಸ್ಟಾಪ್ ಮಾಡಿ, because Azerbaijan open ಆಗಿ ಸಪೋರ್ಟ್ ಮಾಡ್ತಾ ಇದೆ. ನಾವು ಇಂಥವ್ರ ಜೊತೆ ಎಚ್ಚರಿಕೆಯಿಂದ ಇರಬೇಕು. ಟರ್ಕಿಯ ಜೊತೆಗೆ ಯಾವುದೇ ರೀತಿಯ ವ್ಯಾಪಾರ ಸಂಬಂಧಗಳನ್ನ ನಾವು ಇಟ್ಕೊಳ್ಳೋದಿಲ್ಲ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ರೆ, ಭಾರತದ ಯಾತ್ರಿಕರು ಹೋಗೋದ್ರಿಂದ ದುಡ್ಡು ಮಾಡಿಕೊಳ್ಳುವಂತ ಈ ರಾಷ್ಟ್ರಗಳಿಗೆ ಸರಿಯಾದ ಪಾಠ ಕಲಿಸಬೇಕಾಗಿರುವಂತ ಹೊತ್ತು ಇದು. ಅಂಡ್ ಬೈ the way, ನನಗೆ ಬಹಳ ಖುಷಿಯ ಸಂಗತಿ ಅಂತಂದ್ರೆ, ನೇಪಾಳ ವರ್ಡ್ಸ್ ಅನ್ನ ಮಿನ್ಸ್ ಮಾಡಲಿಲ್ಲ, ಡೈರೆಕ್ಟ್ ಆಗಿ ಹೇಳಿದೆ, ನಾನು ನನ್ನ ನೆಲವನ್ನ Pakistan ದ ಟೆರರಿಸಂಗೆ ಯಾವ ಕಾರಣಕ್ಕೂ ಕೊಡೋದಿಲ್ಲ, ನಾನು ಭಾರತದ ಪರವಾಗಿರ್ತೀನಿ ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿರುತ್ತೆ. ಇವೆಲ್ಲವನ್ನೂ ನೋಡುವಾಗ ಅನ್ಸುತ್ತೆ ಭಾರತದ ಪರವಾಗಿ ಜಾಗತಿಕ ಮಟ್ಟದಲ್ಲಿ ಒಂದು ಒಂದು ಒಳ್ಳೆಯ ವಾತಾವರಣ ರೂಪುಗೊಂಡಿದೆ. ಅಂಡ್ I am proud. ನಾಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ಏನಾಗುತ್ತೆ ಅನ್ನುವಂತ ಆಶ್ಚರ್ಯ ಇದೆ. ನನಗೆ ಬಹಳ ಖುಷಿ ಇದೆ. ಏನು ಅಂತಂದ್ರೆ, ಏನು ಮಿಸೈಲ್ಗಳು ಇವತ್ತು ಚಲಾವಣೆ ಆಗ್ತಾ ಇದೆ ಅಥವಾ ನಮ್ದು ಡಿಫೆನ್ಸ್ ಸಿಸ್ಟಮ್ ಇಷ್ಟು ಆಕ್ಟಿವ್ ಆಗಿದೆ, ಅದರ ಬಟನ್ ಪ್ರೆಸ್ ಮಾಡೋದ್ರಲ್ಲಿ ನನ್ನ ಪಾತ್ರವೂ ಇದೆ, ನಿಮ್ಮ ಪಾತ್ರವೂ ಇದೆ. ಯಾಕೆಂದ್ರೆ ಇದೇ ಬೆರಳು ತಗೊಂಡು ನಾವು ಕೊಟ್ಟ ಒಂದು ಓಟು ಇವತ್ತು ಭಾರತದ ಸ್ವಾಭಿಮಾನವನ್ನ ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿದೆ ನೋಡಿ. ನಾನು ಅದಕ್ಕೋಸ್ಕರ ಹಾಕೊಂಡಿದ್ದೀನಿ. ನಾನು ನರೇಂದ್ರ ಮೋದಿ ಅವರಿಗೆ ಯಾಕೆ thanks ಹೇಳ್ತೀನಿ ಅಂತಂದ್ರೆ, ಸರ್ಜಿಕಲ್ ಸ್ಟ್ರೈಕ್ ನಿಂದ ಹಿಡಿದು ಇಲ್ಲಿವರೆಗೆ ಇಷ್ಟೊಂದು ಘಟನೆಗಳಾಗಿದ್ವು. ಈಗ ಅದಕ್ಕೆ Operation Sindoor ಕೂಡ ಸೇರುತ್ತೆ. ನನಗೆ ಬಹಳ ಹೆಮ್ಮೆ ಇದೆ, ನನ್ನ ಒಂದು ಓಟು ಸಾರ್ಥಕವಾಯಿತು ಅಂತ. ಮಿತ್ರ, ಇನ್ನೂ ನೋಡ್ಲಿಕ್ಕೆ ಬಹಳ ಬಾಕಿ ಇದೆ. ನಾನು ರಾತ್ರಿ ಒಂದು ಗಂಟೆಯಲ್ಲಿ ಒಂದು ಗಂಟೆಗೆ ಲೈಫ್ ನಲ್ಲಿ ಮೊದಲನೇ ಬಾರಿಗೆ ಲೈವ್ ಬಂದಿದ್ದೀನಿ. ಏನ್ ಮಾಡೋದು, ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಮತ್ತೆ ಬರ್ತೀನಿ. ಹೊಸ ವಿಚಾರಗಳು, ವಿಶೇಷ ವಿಚಾರಗಳಿದ್ರೆ ಯಾವಾಗ್ಲಾದ್ರೂ ಸರಿ ನಿಮ್ಮನ್ನು ಎಬ್ಬಿಸ್ತೀನಿ. ಬಟ್ ನಾವು ನೋಡೋಣ, ಇವತ್ತಿನ ದಿನ ನಿದ್ದೆ ಮಾಡ್ಲಿಕ್ಕಿಲ್ಲ, ಇವತ್ತಿನ ದಿನ ಎದ್ದಿರಬೇಕು ಮತ್ತು ಇವತ್ತಿನ ದಿನ ನಡೆಯುವಂತ ಈ ಘಟನೆಗಳನ್ನ ಕಣ್ ತುಂಬಿಸ್ಕೊಳ್ಬೇಕು. ಮತ್ತೆ ನಾಳೆ ಬೆಳಗ್ಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ, ಜೈ ಹಿಂದ್.